ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನ್ ನಿಮ್ಮ Appu Lohith. Welcome to my YouTube channel. ನಾನಿವತ್ತು ನನ್ನ ಚಾನೆಲ್ನಲ್ಲಿ ಒಂದು ವಿಭಿನ್ನವಾಗಿರ್ತಕ್ಕಂಥ ಒಂದು ಯೂನಿಕ್ ಆಗಿ ಬಹಳ ಮೋಟಿವೇಶನಲ್ ಆಗಿರ್ತಕ್ಕಂಥ ಒಂದು ಕಥೆನ ಹೇಳಕ್ ಇಷ್ಟಪಡ್ತೀನಿ. ಈ ಕತೆ ಬಂದ್ಬಿಟ್ಟು ಯಾವ ಫಸ್ಟ್ ಆಫ್ ಆಲ್ ಈ ಕತೆ ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂತ ಹೇಳಕ್ ಬರ್ತೀನಿ. ಬಹಳ ಜನ ಸ್ಟೂಡೆಂಟ್ಸಿಗೆ ಮತ್ತೆ ಯಾರು ತಮ್ಮ ಗುರಿಯನ್ನು ಸಾಧನೆ ಮಾಡ್ಬೇಕಂತಿರ್ತಾರೆ ಅಂತವರಿಗೆ ಬೈತಿರ್ತಾರಲ್ಲ, ಬಟ್ ಆ ಬೈಯೋರಿಗೆ ಬಿಟ್ಟು ಆ ಬೈಯೋರ್ ಮಾತನ್ನ ಕೇಳಿ ಹೇಗೆ ರಿಯಾಕ್ಟ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ಈ ಕಥೆಯ ಮುಖಾಂತರ. ಬುದ್ಧನ ಒಂದು ಕತೆ ಬಹಳ ಜೀವನದಲ್ಲಿ, ನನ್ನ ಜೀವನದಲ್ಲಂತೂ ಬಹಳ ಪರಿಣಾಮ ಬಿದ್ದಿದೆ ಇದು ಮಾತ್ರ. ಅದಕ್ಕೋಸ್ಕರ ನಾನು ಈ ಕತೆ ಮಾಡ್ತಿರೋದು. ಬಟ್ ಈ ಕತೆ ಮಾತ್ರ ನಾನು ಬಹಳ ಅಂದ್ರೆ ನಾನು ಕಾಲೇಜ್ ಲೈಫಲ್ಲಿ ಇದ್ದಾಗ ನಮ್ಮ ಸರ್ ಹೇಳಿದ್ರಿ ಕತೆನ. ನಿಜವಾಗ್ಲೂ ಎಷ್ಟು ಮೋಟಿವೇಟ್ ಆಗಿದ್ನಂದ್ರೆ ಈ ಕಥೆಯಿಂದ, ಅಷ್ಟು ಚೆನ್ನಾಗಿದೆ ಈ ಕತೆ ಮಾತ್ರ ನಿಜವಾಗ್ಲು. ಈಗ ಕತೆ ಶುರು ಮಾಡ್ಬಿಡೋಣ, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಈ ಕತೆ ಬಂದ್ಬಿಟ್ಟು ಬುದ್ಧನಿಂದ ಶುರು ಆಗುತ್ತೆ. ಬುದ್ಧ ಆ, ಊರಿಂದ ಊರಿಗೆ ಹೋಗ್ತಾ ಇರ್ತಾನೆ. ಆ ಹೋಗ್ತಾ ಇರೋ ಸಂದರ್ಭದಲ್ಲಿ ಒಂದು ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ಭವತಿ ಭಿಕ್ಷಾಂದೇಯಿ ಅಂತ ಕೇಳ್ತಾರೆ. ಆ, ಅವಾಗ ಆ ಆ ತಾಯಿ ಬಂದ್ಬಿಟ್ಟು ಭವತಿ ಭಿಕ್ಷಾಂದೇಯಿ ಅಂತ ಬುದ್ಧ ಏನ್ ಕೇಳ್ತಾರಲ್ಲ, ಅವಾಗ ಜೊತೆಗೆ ಅವರು ಫಾಲೋವರ್ಸ್ ಇರ್ತಾರೆ. ಅವಾಗ ಭವತಿ ಭಿಕ್ಷಾಂದೇಯಿ ಅಂತ ಕೇಳಿದ ತಕ್ಷಣ ಆ ತಾಯಿ ಬಂದ್ ನೋಡಿ, ಏ ಗೊತ್ತಾಗಲ್ಲೇನಪ್ಪ ನಿನಗೆ, ಭಿಕ್ಷೆ ಬೇಡ್ತೀಯಲ್ಲ, ದುಡ್ಕೊಂಡ್ ಏನಕ್ಕೆ ಏನು ಅಂತ ಹೇಳ್ತಾರೆ. ಇವ್ರು ವಾಪಸ್ ಮರು ಉತ್ತರ ಏನು ಕೊಡೋದಿಲ್ಲ. ಅಲ್ಲಿಂದ ರಿಟರ್ನ್ ನಾನ್ ಬರ್ತಾರೆ. ಬಂದಾದ್ಮೇಲೆ ಅವ್ರ ಫಾಲೋವರ್ಸಿಗೆ, ಜೊತೆಗಿದ್ದವರಿಗೆ, ಪ್ರತಿಯೊಬ್ಬರಿಗೂ ಬಹಳನೇ ಬೇಜಾರಾಗುತ್ತೆ. ಏನ್ ಈ ತರ ಅವ್ರು ಏನಂದ್ರು ಕೂಡ ಅನ್ಸ್ಕೊಂಡ್ ಬಂದ್ಬಿಟ್ರಲ್ಲ, ಈ ತರ ಯಾಕೆ ಈ ತರ ಅಂತ ಹೇಳ್ಬಿಟ್ಟು ಇವ್ರ ಮನ್ಸಲ್ಲಿ ತುಂಬಾನೇ ಕಾಡುತ್ತೆ. ಅವಾಗ ಬುದ್ಧನಿಗೆ ಒಂದ್ಸಲ ಕೇಳ್ತಾರೆ, ಗುರುಗಳೇ ಯಾಕೆ ನೀವು ಏನು ಹೇಳ್ದೆ ಬಂದ್ಬಿಟ್ರಿ ನೀವು ಯಾಕೆ ಅಂತ ಹೇಳ್ತಾರೆ. ಅವಾಗ ಅವ್ರು ನೀವು ಹೋಗ್ಬಿಟ್ಟು ಒಂದ್ ಮನೆಯಿಂದ ಅಕ್ಕಿ ತಗೊಂಬ ಅಂತ ಅಂತಾರೆ. ಅವಾಗ ಇವ್ರು ಹೋಗ್ತಾರೆ, ಅಕ್ಕಿಯನ್ನು ತಗೊಂಬರ್ತಾರೆ, ಮತ್ತೆ ವಾಪಸ್ ಕಳಿಸ್ತಾರೆ. ಆ ಈಗ ಅಕ್ಕಿಯನ್ನು ಕೊಟ್ಟು ಬಾ ಅಂತ. ಈಗ ಅಕ್ಕಿಯನ್ನ ಕೊಟ್ಟು ಬರ್ತಾರೆ. ಈಗ ಕೇಳ್ತಾರೆ, ಅಕ್ಕಿ ಯಾರ ಹತ್ರ ಉಳಿತು? ಅವ್ರ ಹತ್ರ ಉಳಿತು ಅಂತ. ಅಂದ್ರೆ ಹೇ ಇದು ಅವ್ರಿಗೆ ಯಾರಿಗೂ ಅರ್ಥನೇ ಆಗೋದಿಲ್ಲ. ಅಂದ್ರೆ ಇದೇನಪ್ಪ, ಅವಾಗ ಬುದ್ಧ ಎಕ್ಸ್ಪ್ಲೇನ್ ಮಾಡ್ತಾರೆ, ಏನಪ್ಪಾ ಅಂದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ನಮಗೆ ಏನಾದ್ರೂ ಅಂದ್ರಪ್ಪ ಅಂದ್ರೆ ನಾವು ವಾಪಸ್ ರಿಯಾಕ್ಟ್ ಮಾಡಕ್ ಹೋಗ್ಬಾರ್ದು. ಒಂದ್ ವೇಳೆ ರಿಯಾಕ್ಟ್ ಮಾಡಿದ್ರಪ್ಪ ಅಂದ್ರೆ ನಾವು ಅವ್ರು ಹೇಳಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ ಅಂತ ಅರ್ಥ. ನಾವು ಯಾವುದೇ ಯಾವುದೇ ವಿಷಯ ಆಗಿರ್ಬೋದು, ನಾವು ತಕ್ಷಣ ರಿಯಾಕ್ಟ್ ಮಾಡಕ್ ಹೋಗ್ಬಾರ್ದು. ರಿಯಾಕ್ಟ್ ಮಾಡಿದ್ವಪ್ಪ ಅಂದ್ರೆ ಅವ್ರು ಹೇಳಿದ್ದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ, ಅದನ್ನ ನಮ್ ತಲೆ ಒಳಗ್ ಬಿಡ್ಕೊಂಡಿದೀವಿ ಪೂ- ಪೂರ್ತಿ ಒಂಥರ ಅದಕ್ಕೆ ಒಂಥರ ಏ ಅವ್ರು ಹಿಂಗ್ ಅನ್ಬಿಟ್ನಲ್ಲ ಹಿಂಗ್ ಅನ್ಬಿಟ್ನಲ್ಲ ಅಂತ ಅದ್ರಲ್ಲೇ ಕೊರಗ್ತಾ ಇರ್ತಾರೆ ಬಹಳ ಜನ. ಅದಕ್ಕೆ ಪ್ರ- ಯಾರೇ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಏನೇ ಮಾತಾಡ್ಲಿ, ನೀವು ಫಸ್ಟ್ ರಿಯಾಕ್ಟ್ ಮಾಡಕ್ ಹೋಗ್ಬೇಡ್ರಿ. Because silence is a most powerful answer to everyone. Silent ಆಗಿದ್ವಪ್ಪ ಅಂದ್ರೆ ಅದೇ ದೊಡ್ಡ ಉತ್ತರ. ನಾವು ಕೆಲವೊಬ್ರು ನಾವು ಸೈಲೆಂಟ್ ಆಗಿರೋದ್ ನೋಡ್ಬಿಟ್ಟು ಏ ಎದ್ರು ಬಿಟ್ಟ ಇವನು, ಅದಕ್ಕೆ ನಮ್ಗೆ ಏನು ಹೇಳ್ತಿಲ್ಲ ಅಂತ ಹೇಳ್ಬಿಟ್ಟು ಹಂಗೆಲ್ಲ ಅನ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಆದ್ರೆ ನಾವು ಸುಮ್ನೆ ಯಾರಿಗೋ ಒಬ್ರಿಗೆ ಆನ್ಸರ್ ಮಾಡಕ್ ಹೋಗ್ಬಿಟ್ಟು ನಾವು ಪ್ರೂವ್ ಮಾಡ್ಕೊಳಕ್ಕೆ ಅವಶ್ಯಕತೆ ಯಾರಿಗೂ ಇಲ್ಲ. ಒಬ್ಬನ್ ಪ್ರೂವ್ ಮಾಡ್ಕೊಳಕ್ ಹೋಗಿ ನಮ್ಮ ಟೈಮ್ ನ ವೇಸ್ಟ್ ಮಾಡೋ ಅವಶ್ಯಕತೆನೂ ನಮಗೆ ಬರೋದಿಲ್ಲ. ನೋಡಿ, ಬೇಕಾದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಮುಖಾಂತರ ತೋರಿಸ್ತೀನಿ. ನೋಡಿ, ಒಂದ್ ಕಲ್ಲು.
ನನಗೆ ಅಷ್ಟೇ. ಈಗ ಕಲ್ಲಿಗೆ ಹಿಂಗ್ ನದಿ ಹೋದ್ರೆ ಅದು ವಾಪಸ್ ನನಗೆ ಏನಾದ್ರು ವಾಪಸ್ ಕಲ್ಲು ರಿಟರ್ನ್ ಸಿಗ್ತಾ ಇಲ್ಲ ಅಂದ್ರೆ ಏನಾದ್ರು ಮಾಡ್ತಾ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಪ್ರತಿಯೊಬ್ರು ನದಿ ತರ ಇರ್ಬೇಕು ಇದ್ರೆ, ಯಾಕಂದ್ರೆ ಅದ್ರಲ್ಲಿ ಕಸ ಕಡ್ಡಿ ಏನೇ ಬರ್ಲಿ ತಲೆ ಕೆಡ್ಸ್ಕೊಂಡ್ ಅದು ಗುರಿನ್ ಮುಟ್ಟಕ್ ಹೋಗ್ತಾ ಇರುತ್ತೆ. ಜೀವನದಲ್ಲಿ ನಾವು ಅಷ್ಟೇ, ನಮಗೆ ಸಾಕಷ್ಟು ಅಡೆತಡೆಗಳು ಬರುತ್ತೆ, ಪ್ರತಿಯೊಂದು ಬರುತ್ತೆ. ಅದನ್ನ ಯಾವ ತಲೆ ಕೆಡ್ಸ್ಕೊಳ್ದಂಗ್ ಮುಂದಕ್ಕೆ ಹೋಗ್ತಾ ಇರ್ಬೇಕು. ಕಷ್ಟಗಳು ಯಾಕೆ ಬರುತ್ತಂದ್ರೆ ಫೇಸ್ ಮಾಡಕ್ ಯಾರಿಗೆ ಎಬಿಲಿಟಿ ಇರುತ್ತೋ ಅವ್ರಿಗೆ ಮಾತ್ರ ಕಷ್ಟ ಕೊಡೋದು ದೇವ್ರು, ಬೇರೆಯವ್ರಿಗೆ ಯಾರಿಗೂ ಕಷ್ಟ ಕೊಡಲ್ಲ. ಫಾರ್ ಎಕ್ಸಾಂಪಲ್, ಬೇವಿನ ಮರಕ್ ಹೋಗ್ಬಿಟ್ಟು ಯಾರು ಕಲ್ಲು ಹೊಡಿಯಲ್ಲ, ಮಾವಿನಕಾಯಿಗೆ ಕಲ್ಲು ಹೊಡಿಯೋದು. ನಮ್ಮಲ್ಲಿ ನಮಗೆ ಎದುರಿಸೋ ಕೆಪಾಸಿಟಿ ಇದೆ ಅಂದ್ರೆ ಮಾತ್ರ ನಮಗ್ ಕಷ್ಟ ಬರೋದು. ಸುಮ್ನೆ ಕಷ್ಟಗಳು ಆ ಭಗವಂತ ನಮಗೆ ಕೊಡೋದಿಲ್ಲ. ಆದ್ರೆ ಕೆ- ಅದನ್ನ ಎದುರಿಸೋ ಕೆಪಾಸಿಟಿ ಇರುತ್ತೆ. ತಾಳ್ಮೆಯಿಂದ ಯೋಚಿಸ್ಕೊಂಡು ರಿಯಾಕ್ಟ್ ಮಾಡ್ಬೇಕಷ್ಟೇ. ಅಂದ್ರೆ ರಿಯಾಕ್ಟ್ ಮೀನ್ಸ್ ಈ ಉತ್ತರಗಳಿಗೆ, ಈ ಇನ್ನೊಬ್ಬ ವ್ಯಕ್ತಿಗಲ್ಲ, ವ್ಯಕ್ತಿಗೆ ನಾವು ರಿಯಾಕ್ಟ್ ಮಾಡ್ತಾ ಹೋದ್ರೆ ನಾವು ನಿಜವಾಗ್ಲೂ ಸಫರ್ ಆಗೋದ್ ನಾವೇ. ನಾವು ಯಾವ್ದೇ ಕಾರಣಕ್ಕೂ ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ನಮಗೆ ಇರೋದಿಲ್ಲ. ನಾವು ಪ್ರೂವ್ ಮಾಡಕ್ಕೂ ಹೋಗ್ಬಾರ್ದು. ಕೆಲವೊಂದ್ ವಿಷಯನ ಅಲ್ಲಿಗಲ್ಲಿಗೆ ಮರ್ತು ನಮ್ ಪಾಡಿಗೆ ನಾವು ಇರ್ಬೇಕು. Because don't react, react ಮಾಡಕ್ ಹೋಗ್ಬೇಡ್ರಿ. ಯಾವಾಗ್ಲೂ ನದಿ ತರ ಇರಿ. ಜೀವನದಲ್ಲಿ ಹೆಂಗಿರ್ಬೇಕಂದ್ರೆ ಹಂಗ, ಯಾವ ಏನಾದ್ರ ನೀ ಈಗ ಫಾರ್ ಎಕ್ಸಾಂಪಲ್ ಸೋಷಿಯಲ್ ಮೀಡಿಯಾ ತುಂಬಾ ಜನ ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಾ, ನೆಗೆಟಿವ್ ಗಳು ಕಮೆಂಟ್ಗಳು ಬರುತ್ತೆ. ಆ ಕಮೆಂಟ್ ಗಳಿಂದ ಏನೇನೋ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಕಮೆಂಟ್ಗಳು ಬಂದಾಗ ನೋಡ್ಬೇಕು, ಸುಮ್ನಾಗ್ಬೇಕು. ನಾವ್ ಅದಕ್ಕೆ ರಿಯಾಕ್ಟ್ ಮಾಡ್ದೋ ಅಂದ್ರೆ ಅವನು ಬೇಕಂತಾನೆ ಕಮೆಂಟ್ ಹಾಕ್ತಾನೆ, ಇವ್ ಉರ್ಸ್ಬೇಕಲ್ಲ, ಇದು ಮಾಡ್ಬೇಕಲ್ಲ ಅಂತಾನೆ ರಿಯಾಕ್ಟ್ ಬೇಕಂತಾನೆ ರಿಯಾಕ್ಟ್ ರಿಯಾಕ್ಟ್ ಮಾಡ್ಲಿ ಅಂತಾನೆ ಕಮೆಂಟ್ ಹಾಕ್ತಿರ್ತಾರೆ. ನಾವ್ ಅವ್ರಿಗೆ ಜಸ್ಟ್ ಒಂದ್ ಸ್ಮೈಲ್ ಸಿಂಬಲ್ ಕಳ್ಸೋದು ಇಲ್ಲ ಏನೋ ಮಾಡ್ಬಿಟ್ರೆ ಏ ಯಾರ ಮರೆ ಅನ್ಕೊಂಡ್ ಅವರೇ ಸುಮ್ನಾಗ್ ಹೋಗ್ತಾರೆ. ಅದಕ್ಕೆ ಫಸ್ಟ್ ಆಫ್ ಆಲ್ ರಿಯಾಕ್ಟ್ ಮಾಡೋದ್ ಮಾಡಕ್ ಹೋಗ್ಬೇಡ್ರಿ. ರಿಯಾಕ್ಟ್ ಮಾಡ್ಲಿಲ್ಲ ಅಂದ್ರೆ ಜೀವನದಲ್ಲಿ ಬಹಳ ಖುಷಿಯಿಂದ ಬಹಳ ಸಂತೋಷದಿಂದ ಇರ್ತೀರಾ. ಆ ಇಷ್ಟನ್ನ ಹೇಳಿ ನಾನು ವಿಡಿಯೋನ ಮುಗ್ಸಕ್ ಇಷ್ಟಪಡ್ತೀನಿ. ಒಂದ್ ವೇಳೆ ನಿಮ್ಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಆ ಕಮೆಂಟ್ ಮುಖಾಂತರ ತಿಳಿಸಿ. ನಾನ್ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಇದು ಇದು ಇದಕ್ಕಿಂತ ಚೆನ್ನಾಗಿರ್ತಕ್ಕಂಥ ಒಂದು ಮೋಟಿವೇಶನ್ ವಿಡಿಯೋ ಜೊತೆ ನಾನು ನಿಮ್ಗೆ ಮತ್ತೆ ವಾಪಸ್ ಸಿಗ್ತೀನಿ. Thank you, thank you one.
ಸುಮ್ಮನೆ ಹಂಗೆ.